Taste Daily. Taste the Daily.
ಮರಳಿ ಮುನ್ನೆಲೆಗೆ ಬಂದಂತ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ, ಧರ್ಮದ ಮಾನ್ಯತೆ ಪಡೆದೇ ತೀರೋದಕ್ಕೆ ಹೋರಾಟಗಾರರ ನಿರ್ಧಾರ. ಇದೇ ತಿಂಗಳ 11ರಂದು ಕೂಡಲ ಸಂಗಮದಲ್ಲಿ ಬೃಹತ್ ಸಮಾವೇಶ, ಕೇಂದ್ರ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೆ ನಿರ್ಧಾರ. ಧರ್ಮ ಸ್ಥಾನಮಾನ ಪಡೆಯುವುದಕ್ಕೆ ಕೇಂದ್ರ ರಾಜ್ಯದ ಮೇಲೆ ಒತ್ತಡ. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆಯ ಹಿನ್ನೆಲೆ ಸರ್ಕಾರಕ್ಕೆ ಧರ್ಮದ ಹೋರಾಟದ ಸಂಕಷ್ಟ ತರುತ್ತಾ ಅನ್ನೋದೊಂದು ಪ್ರಶ್ನೆ, ಅಥವಾ ವರವೇ ಆಗುತ್ತಾ ಅನ್ನೋದು ಕೂಡ ಪ್ರಶ್ನೆ. ಸಂಪುಟ ಪುನಾರಚನೆ ವೇಳೆ ಪ್ರಮುಖ ಪಾತ್ರವನ್ನ ನಿರ್ವಹಿಸಬಹುದಾ ಈ ಹೋರಾಟ? ಹೋರಾಟದ ವಿಚಾರದಲ್ಲಿ ಇದನ್ನ ಮುಂದಿಟ್ಕೊಂಡು ಲಾಭ ಪಡಿತಾರೆ ಕೆಲವು ನಾಯಕರುಗಳು ಅನ್ನೋದು ಕೂಡ ಈಗ ರಾಜಕೀಯವಾಗಿ ಲೆಕ್ಕ ಹಾಕ್ಲಾಗ್ತಾ ಇದೆ. ನೋಡಿ, ಈ ಹಿಂದೆ ಕೂಡ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರ ಬಹಳಷ್ಟು ಚರ್ಚೆ ಆಗಿತ್ತು. ಅದಾದ್ಮೇಲೆ ಒಂದಷ್ಟು ಸಮಾವೇಶಗಳಾಯ್ತು, ಕೆಲವು ನಾಯಕರುಗಳು ನೇರ ನೇರವಾಗಿ ಮಾತನಾಡಿದ್ದು ಉಂಟು. ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗ್ಲಾಗಿತ್ತು, ತೆರೆಮರೆಯಲ್ಲಿ ಪ್ರಯತ್ನಗಳಾಗ್ತಾ ಇತ್ತು, ಚರ್ಚೆಗಳಾಗ್ತಾ ಇತ್ತು, ಗೊತ್ತಿಲ್ಲ, ಮುನ್ನೆಲೆಗೆ ಬಂದಿರಲಿಲ್ಲ. ಬಟ್ ಈಗ ಧರ್ಮದ ವಿಚಾರ ಮತ್ತೆ ಮಾನ್ಯತೆಯನ್ನ ಪಡ್ಕೊಳ್ತಾ ಇದೆ ಅಂತ ಅಂದ್ರೆ ಮತ್ತೆ ಹೋರಾಟ ಮಾಡಬೇಕು ಅಂತ ನಿರ್ಧಾರ ಕೈಗೊಂಡಿದ್ದಾರೆ. ಇದೇ ತಿಂಗಳ 11ಕ್ಕೆ ಕೂಡಲ ಸಂಗಮದಲ್ಲಿ ಬೃಹತ್ ಸಮಾವೇಶ ಇಟ್ಕೊಂಡಿದ್ದಾರೆ. ಈ ಮುಖಾಂತರವಾಗಿ ಶಕ್ತಿ ಪ್ರದರ್ಶನ ಮಾಡ್ತಾರೆ, ಕೇಂದ್ರ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ್ತಾರೆ, ತಮ್ಮ ಶಕ್ತಿ ಏನು ಅನ್ನೋದನ್ನ ತೋರ್ಪಡಿಸ್ತಾರೆ. ಅದರ ಜೊತೆಗೆ ಈ ಧರ್ಮದ ಸ್ಥಾನಮಾನ ಪಡೆಯುವ ಜೊತೆಗೆ ತಮ್ಮ ತಮ್ಮ ಸ್ಥಾನಮಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ, ಭದ್ರ ಮಾಡ್ಕೊಳ್ಳೋದಕ್ಕೆ ಕೆಲವು ನಾಯಕರುಗಳು ಮುನ್ನೆಲೆಗೆ ಬರ್ಬೋದಾ, ಇದನ್ನ ಬಳಕೆ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ಪ್ರಶ್ನೆ. ಯಾಕಂದ್ರೆ ನೋಡಿ, ಈ ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಧರ್ಮದ ಹೋರಾಟ ಖಂಡಿತವಾಗಿ ಸಂಕಷ್ಟ ಅಂತೂ ಆಗೇ ಆಗತ್ತೆ. ಇನ್ನೊಂದ್ ಕಡೆಯಲ್ಲಿ ಇದು ವರನೂ ಆಗ್ಬೋದು ಕೆಲವರಿಗೆ. ಸಂಪುಟ ಪುನರ್ರಚನೆ ಬೇರೆ ಇದೆಯಲ್ಲ, ಆ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನ ಬೇರೆ ವಹಿಸ್ತಾ ಇದೆ. ಹಾಗಾಗಿ ಇದೇ ಹೋರಾಟವನ್ನ ಮುಂದಿಟ್ಕೊಂಡು ಲಾಭವನ್ನ ಪಡ್ಕೊಳ್ಳೋದಕ್ಕೆ ಕೆಲವು ನಾಯಕರುಗಳು ತುದಿಗಾಲಲ್ಲಿ ನಿಂತಿದ್ದಾರೆ ಅನ್ನೋದೊಂದು ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ನೋಡ್ಬೇಕಾಗತ್ತೆ ಇದನ್ನ ರಾಜಕೀಯವಾಗಿ ಯಾರ್ಯಾರು ಲಾಭ ಪಡ್ಕೊಳ್ತಾರೆ, ಯಾರ್ಯಾರು ಇದನ್ನ ಉಪಯೋಗ ಪಡ್ಕೊಳ್ತಾರೆ, ಅಥವಾ ನಿಜವಾದಂತ ಹೋರಾಟವೇ ಆಗಿದ್ದು ಈ ಹೋರಾಟಕ್ಕೆ ಜಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಇರುವಂತದ್ದು. ಒಂದು ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆಯೋದು ಅಂತಾರಲ್ಲ, ಹಾಗೆ ಒಂದ್ ಕಡೆಯಲ್ಲಿ ಧರ್ಮದ ವಿಚಾರ, ಇನ್ನೊಂದು ಕಡೆಯಲ್ಲಿ ರಾಜಕೀಯ ಲಾಭದ ವಿಚಾರ. ಸೊ ಈ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ ಯಾರಿಗಿದು ಪ್ಲಸ್ ಆಗತ್ತೆ, ಸರ್ಕಾರಕ್ಕಿದು ಹೆಂಗೆ ಒತ್ತಡ ತರಬಹುದು ಅನ್ನೋದು ಕೂಡ ಪ್ರಶ್ನೆ. ಈಗ ನೋಡಿ, ನೀವಾಗ್ಲೇನೆ ಕಾಂಗ್ರೆಸ್ನಲ್ಲಿ ದಲಿತ ಸಿಎಂ ಕೂಗು ಅನ್ನೋದು ಬಂದ್ಬಿಟ್ಟಿದೆ. ದಲಿತ ಸಮುದಾಯದವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಪ್ರತ್ಯೇಕ ಧರ್ಮ ಅಂತ ಹೊರಟಿರೋ ಇವರು, ಇವರ ನಾಯಕರುಗಳು, ರಾಜಕೀಯ ನಾಯಕರುಗಳು, ಇವ್ರುಗಳು ಕೂಡ ಬೇಳೆ ಬೇಯಿಸ್ಕೊಳ್ತಾರೆ. ಅಲ್ಲಿಗೆ ಎಲ್ಲಾ ತರದ್ರಲ್ಲೂ ಕೂಡ ಒತ್ತಡ ಅನ್ನುವಂಥದ್ದು ಆಗಬಹುದು ಅಂತ.
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಕೇಶ್, ಈ ಹಿಂದೆ ಎಲ್ಲ ಸಿಕ್ಕಾಪಟ್ಟೆ ಸುದ್ದಿ ಆಗಿತ್ತು, ಚರ್ಚೆ ಆಗಿತ್ತು, ಸ್ವಲ್ಪ ಮಟ್ಟಿಗೆ ಅದು ಚರ್ಚೆಗಳು ಹಿಂದೆ ನಡೀತಿತ್ತೇನೋ, ಮುನ್ನೆಲೆಗೆ ಬಂದಿರಲಿಲ್ಲ. ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಅಂದ್ರೆ ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರದಲ್ಲಿ ಕೆಲವು ನಾಯಕರುಗಳು ಕೂಡ ಲಾಭಿಯನ್ನ ಮಾಡ್ಕೊಳ್ಳೋದಕ್ಕೆ ಇದು ಸೂಕ್ತ ಟೈಮು ಅಂತಾನೂ ಕಾಣಿಸುತ್ತೆ. ನವೆಂಬರ್ ಕ್ರಾಂತಿ ಅಂತ ಬೇರೆ ಹೇಳ್ತಾ ಇದ್ದಾರಲ್ಲ, ಹಾಗಾಗಿ ಇದು ಏನೆಲ್ಲ ಆಯಾಮಗಳನ್ನು ಪಡ್ಕೊಳ್ತಾ ಇದೆ ಇದೊಂದು ವಿಚಾರ ಅಂತ ರಾಕೇಶ್.
ನೀತಿ ರಾಜ್ಯದಲ್ಲಿ ಮತ್ತೆ ಪ್ರತ್ಯೇಕ ಲಿಂಗಾಯತ ಧರ್ಮದ ಸ್ಥಾಪನೆ ವಿಚಾರಕ್ಕೆ ಸಂಬಂಧಪಟ್ಟಂತ ಹೋರಾಟ ಮುನ್ನೆಲೆಗೆ ಬರ್ತಾ ಇದೆ. ನವೆಂಬರ್ 11ರಂದು ಕೂಡಲ ಸಂಗಮದಲ್ಲಿ ಈ ಸಂಬಂಧ ಒಂದು ಬೃಹತ್ ಸಮಾವೇಶವನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಸಮುದಾಯದ ಪ್ರಮುಖ ಸ್ವಾಮೀಜಿಗಳು ಮಾಡಿಕೊಂಡಿದ್ದಾರೆ. ಇದಕ್ಕೆ ಜೊತೆಯಾಗಿ ಈಗ ರಾಜಕೀಯದಲ್ಲಿ ನಡೀತಿರುವಂತಹ ಮೇಲಾಟಗಳು ಹಾಗೆ ನವೆಂಬರ್ ಕ್ರಾಂತಿಯ ವಿಚಾರ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಕೆಲವು ನಾಯಕರು ಪ್ರತ್ಯೇಕ ಲಿಂಗಾಯತ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟವನ್ನ ಮಾಡಿದ್ರು, ಅಸ್ತಿತ್ವದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ನಿಲುವುಗಳನ್ನ ಪ್ರಕಟ ಮಾಡಿಕೊಂಡಿದ್ರು. ಈಗ ಆಡಳಿತ ಪಕ್ಷಕ್ಕೆ ಬಂದ ಬಳಿಕ ಅವರ ನೀತಿ ನಿರ್ಧಾರಗಳು, ನಿಲುವುಗಳು ಏನಾಗಬಹುದು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಹಾಗೆ ಸಚಿವ ಸಂಪುಟದ ಪುನಾರಚನೆಯ ವಿಚಾರವೂ ಕೂಡ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿರುವಂತಹ ಹೊತ್ತಿನಲ್ಲಿ ಹೋರಾಟದ ವಿಚಾರವನ್ನ ಮುಂದಿಟ್ಟುಕೊಂಡು ಮತ್ತೊಮ್ಮೆ ತಮಗೆ ಅವಕಾಶವನ್ನು ಸೃಷ್ಟಿ ಮಾಡಿಕೊಳ್ಳುವ ಲೆಕ್ಕಾಚಾರವನ್ನ ನಾಯಕರು ಹೊಂದಿದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹುಟ್ಟಾಕೊಂಡಿದೆ. ಆದರೆ ಈ ಹೋರಾಟದ ಅಸಲಿಯತ್ತು ಏನಾಗುತ್ತೆ ಅನ್ನುವುದು ಕೂಡ ಅಷ್ಟೇ ಮಹತ್ವದ ವಿಚಾರವಾಗಿ ಪರಿಗಣಿಸ್ತಾ ಇದೆ. ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಪಕ್ಷಗಳಲ್ಲಿ ಈಗಲೂ ಕೂಡ ಭಿನ್ನ ನಿಲುವುಗಳೇ ಇದೆ. ಒಂದು ಕಡೆ ಅದನ್ನು ಜಾತಿ ಅಂತಲೂ ಮತ್ತೊಂದು ಕಡೆ ಧರ್ಮ ಅನ್ನುವಂಥ ವಿಚಾರದಲ್ಲಿ ಗುರುತಿಸುವಂತಹ ಪ್ರಕ್ರಿಯೆಗಳು ಹಾಗೆ ನಡೀತಾ ಇದೆ. ಅದನ್ನು ಚಾಲ್ತಿಯಲ್ಲೂ ಕೂಡ ಇಟ್ಟಿದ್ದಾರೆ. ಪ್ರತ್ಯೇಕ ಧರ್ಮ ಆದಂಥ ಸಂದರ್ಭದಲ್ಲಿ ಹಿಂದೂ ಧರ್ಮದ ವೈಚಾರಿಕತೆ ಮತ್ತು ವಿಚಾರಧಾರೆಗಳಿಗೆ ಅದು ಪೆಟ್ಟು ಕೊಡಬಹುದು ಅನ್ನುವಂತಹ ಆತಂಕ ಕೆಲವರಿಗಿದ್ರೆ, ಮತ್ತೊಂದು ಕಡೆ ಸಿಕ್ಕಿರುವ ಅವಕಾಶದಲ್ಲಿ ಪ್ರತ್ಯೇಕತೆಯನ್ನು ಪಡಿಬೇಕು ಅನ್ನುವಂತಹ ಒತ್ತಡ ಕೂಡ ಅವರಲ್ಲಿದೆ. ಸೊ ಇಂಥ ಸನ್ನಿವೇಶವನ್ನ ರಾಜ್ಯದಲ್ಲಿನ ಬದಲಾದ ರಾಜಕೀಯದ ಸನ್ನಿವೇಶದಲ್ಲಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೂ ಕೂಡ ಕೆಲವರು ಬಳಸಿಕೊಳ್ಳಬಹುದು ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಆದರೆ ಇದರ ಸ್ಪಷ್ಟತೆ ಕೂಡ ಇನ್ನೂ ಲಭ್ಯವಾಗಿಲ್ಲ. ಆದರೆ ಕೆಲವೊಂದಷ್ಟು ಮಂದಿ ಸಮುದಾಯಕ್ಕೆ ಸಂಬಂಧಪಟ್ಟವರು ಸಚಿವ ಸಂಪುಟ ಪುನಾರಚನೆಯ ವೇಳೆ ತಮಗೂ ಅವಕಾಶ ಸಿಗಲಿ ಅನ್ನುವಂಥ ನಿಟ್ಟಲ್ಲಿ ಹೋರಾಟದ ಜೊತೆ ಗುರುತಿಸಿಕೊಳ್ಳಬಹುದು, ಅದಕ್ಕೆ ತೀವ್ರತರನಾದಂಥ ಪ್ರಚಾರವನ್ನು ಕೊಡೋದಕ್ಕೆ ಅವರು ಮುಂದಾಗಬಹುದು ಅನ್ನುವಂಥ ಮಾತು ಕೂಡ ಇದೆ. ಆದರೆ ಇವೆಲ್ಲವೂ ಕೂಡ ಸ್ಪಷ್ಟವಾಗಬೇಕು ಅಂದಾಗ ನವೆಂಬರ್ 11ರಂದು ನಡೆಯುವಂತಹ ಈ ಸಮಾವೇಶ ಮತ್ತು ಅದರಲ್ಲಿ ಯಾರ್ಯಾರು ಭಾಗಿಯಾಗ್ತಾರೆ, ಯಾವ್ಯಾವ ಪಕ್ಷದ ಮುಖಂಡರುಗಳಲ್ಲಿ ಉಪಸ್ಥಿತರಿರ್ತಾರೆ ಅನ್ನೋದು ಪ್ರಮುಖವಾಗುತ್ತೆ. ಅಲ್ಲಿ ಅವರನ್ನ ಉಪಸ್ಥಿತಿಯ ಮುಂದಿನ ಹೋರಾಟದ ದಾರಿ ಮತ್ತು ಅವರ ರಾಜಕೀಯ ದಿಕ್ಕಿನ ಮೈಲಿಗಲ್ಲನ್ನು ಸೂಚಿಸುವುದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ಬೋದು ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.